ಗ್ರಾಮಾಡಳಿತ ಅಧಿಕಾರಿಗಳಿಗೆ ತಿಂಗಳಿಗೆ ನೂರು ಫೌತಿ ಖಾತೆ ಗುರಿ ನಿಗದಿಪಡಿಸಲಾಗಿದೆ. ಈ ಗುರಿ ಗಾಳಿಯಿಂದ ಸೃಷ್ಟಿಸಿದ್ದಲ್ಲ, ವಿವಿಧ ಕಡೆ ವಿಎಗಳು ಮಾಡಿರುವ ಸರಾಸರಿ ಕೆಲಸದ ಆಧಾರದ ಮೇಲೆ ನಿಗದಿ ಮಾಡಲಾಗಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡರು ಸ್ಪಷ್ಟಪಡಿಸಿದ್ದಾರೆ. ಕೆಲವು ಅಧಿಕಾರಿಗಳು ದಿನಕ್ಕೆ ಹತ್ತು ಕೇಸ್ ಮಾಡ್ತಾ ಇರುವಾಗ ಇನ್ನು ಕೆಲವರು ತಿಂಗಳಿಗೆ ನೂರು ಕೇಸ್ ಮಾಡಲು ಆಗಲ್ಲ ಎನ್ನುವುದಕ್ಕೆ ಅರ್ಥವೇನು ಎಂದು ಅವರು ಪ್ರಶ್ನಿಸಿದ್ದಾರೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವವರು ಕೆಲಸ ಮಾಡಲೇಬೇಕು, ಕೆಲವರು ಕೆಲಸ ಮಾಡಿ ಉಳಿದವರು ಮಜಾ ಮಾಡುವಂತಿಲ್ಲ ಎಂದು ಸಚಿವರು ಕಠಿಣವಾಗಿ ಎಚ್ಚರಿಸಿದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಫೌತಿ ಖಾತೆ ಅಭಿಯಾನ ನಿರೀಕ್ಷಿತ ಯಶಸ್ಸು ಸಾಧಿಸಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನನ್ನ ಕೆಲಸ ಮಾಡಿ ಎಂದು ಕೇಳಲಿಲ್ಲ, ನನ್ನನ್ನು ನಿಮ್ಮನ್ನು ಇಲ್ಲಿ ಕೂರಿಸುವ ಜನರ ಕೆಲಸ ಮಾಡಿ ಎಂದು ಹೇಳ್ತಿದ್ದೇನೆ. ಒಳ್ಳೆ ಮಾತಿನಲ್ಲಿ ಹೇಳಿದ್ರೂ ಕೆಲಸ ಮಾಡದಿದ್ರೆ ಕ್ರಮ ಜರುಗಿಸಲು ಸರ್ಕಾರ ಅಸಹಾಯಕವಲ್ಲ ಎಂದು ಸಚಿವರು ಎಚ್ಚರಿಕೆಯನ್ನ ನೀಡಿದರು. ಈ ಮೂಲಕ ದಾವಣಗೆರೆ ಜಿಲ್ಲೆಯ ಅಧಿಕಾರಿಗಳಿಗೆ ಸಚಿವ ಕೃಷ್ಣ ಬೈರೇಗೌಡರು ಖಡಕ್ ಸಂದೇಶ ರವಾನಿಸಿದ್ದಾರೆ.
Government cannot be helpless when it comes to people's work. ನಾನು ಸ್ವಂತ ಕೆಲಸ ಹೇಳಿ ನೀವು ಮಾಡಲಿಲ್ಲ ಅಂದ್ರೆ ಅದು ಬೇರೆ ವಿಷಯ. ನಾನು ಸ್ವಂತ ಕೆಲಸ ಕೇಳ್ತಾ ಇಲ್ಲ, ಜನಗಳ ಕೆಲಸ. ನಿಮ್ಮನ್ನ ಇಲ್ಲಿ ಕೂರ್ಸಿರೋದು, ನಮ್ಮನ್ನ ಇಲ್ಲಿ ಕೂರ್ಸಿರೋದು ಜನ. ಅದನ್ನ ಮಾಡೋದಕ್ಕೆ ನಾವು ಒಳ್ಳೆ ಮಾತಲ್ಲಿ ಹೇಳ್ಬೋದು, ತಾಕೀತ್ ಮಾಡ್ಬೋದು. ಏನಕ್ಕೂ ಬಗ್ಲಿಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಹೆಲ್ಪ್ಲೆಸ್ ಆಗಿ ಕೂರೋದು ಸರಿಯಲ್ಲ.
ಇಲ್ಲ ಸರ್, ನಾನು action ಮಾಡ್ತೀನಿ
It will be our failure ಅಲ್ಲ, ನಮ್ ಫೇಲ್ಯೂರ್ ಆಗುತ್ತೆ.
ಸರ್. ನಾನು ಈ
ಅದ್ರ ಬಗ್ಗೆ ನೀವು ದಯವಿಟ್ಟು ಏನು ಹೇಗೆ ಅಂತ ನೀವು ಅದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ.
ಮಾಡ್ತೀನಿ ಸರ್.
ಅದರ್ವೈಸ್ ನೀವು ಯಾರು ನಮ್ಮನ್ನ ಇಲ್ಲಿ ಕೂರಿಸಿದಾರೆ ಅವ್ರಿಗೆ ನಾವು ಮೋಸ ಮಾಡ್ದಂಗೆ ಆಗುತ್ತೆ. ಮಾಡೋರು ಮಾಡ್ತಾ ಇದ್ದಾರೆ, ಉಳಿದವ್ರು ಮಜಾ ಮಾಡ್ತಾ, ಅಯ್ಯ ಅವನ್ ತಲೆ ಕೆಟ್ಟವನ, ಅವನ್ ಯಾವನೋ ಗಾಂಧಿ ಮಾಡ್ತಾನೆ ಬಿಡು ಅಂತ ಹೇಳಿದ್ರೆ ಹೆಂಗೆ ನೋಡ್ಕೊಂಡು ಇರಕ್ಕಾಗುತ್ತೆ ನಾವು? ಅವನು ಅಲ್ಲಿಗೆ ಕೆಲಸ ಮಾಡೋರು ಮೂರ್ಖರ, ಕೆಲಸ ಮಾಡೋರು ಮೂರ್ಖರು. ಹಾಗಾದ್ರೆ ಇವರು ಅದೇ ಒಂದೊಂದ್ ಈಗ ಹೇಳ್ಬೇಕಾಗತ್ತೆ, ಯಾಕಂದ್ರೆ I push to the corner. ಬೇರೆ ಟೈಮಲ್ಲಿ ಒಂದೊಂದು ಪೌತಿಗೆ ಎಷ್ಟೆಷ್ಟು ತಗೊಳ್ತಾ ಇದ್ದಾರೆ, ತಗೊಳ್ತಾ ಇಲ್ವಾ? ದಾವಣಗೆರೆಯಿಂದ ನನ್ಗೆ ಎಷ್ಟು ಇಮೇಲ್ ಬಂದಿದೆ, ಫುಲ್ ಮಾಡ್ಬೇಕಾ? ಅದೇ ಇರ್ಬೇಕು ಅಷ್ಟೇ ತಾನೇ ಅಲ್ಲಿಗೆ ಅರ್ಥ ಅವ್ರದ್ದು. ಅವ್ರು ಹೇಳ್ದಂಗೆ ಸಿಸ್ಟಮ್ ನಡಿಬೇಕು. They they will dictate the government. ಸ್ವಲ್ಪ.